ಓಂ ನಮಃ ಶಿವಾಯ. ವೀಕ್ಷಕರೇ, ಲಕ್ಷ್ಮೀ ಮಂತ್ರದ ಬಗ್ಗೆ, ದುಡ್ಡಿನ ಮಂತ್ರದ ಬಗ್ಗೆ, ಸರ್ವ ಸಂಪತ್ತಿನ ಮಂತ್ರದ ಬಗ್ಗೆ ಪದೇ ಪದೇ ಕೇಳಿದ್ದೀರಾ ಕಾಮೆಂಟಲ್ಲಿ ಮತ್ತು ಫೋನ್ ಮಾಡಿ ಕೂಡ ಕೇಳ್ತಾ ಇದ್ದೀರಾ. ಆದ್ದರಿಂದ ಆ ಮಂತ್ರವನ್ನು ಮತ್ತೆ ಹೇಳ್ತೇನೆ, ಕೇಳ್ಕೊಂಬಿಡಿ. ಮೊದಲು ಮಂತ್ರ ಹೇಳ್ತೇನೆ, ಆಮೇಲೆ ವಿವರಣೆ ಕೊಡ್ತೇನೆ. ಓಂ ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾಧೌ ತವ ಮನೋರ್ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗರಸಿಕಾಃ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ಜಿಹ್ವಂತಃ ಸುರಭಿಘೃತದಾರಾಹುತಿಶತೈಃ. ನೋಡಿ ವೀಕ್ಷಕರೇ, ಈ ಮಂತ್ರದ ಶಕ್ತಿ ಏನಪ್ಪಾ ಅಂದ್ರೆ, ಓಂ ಸ್ಮರಂ ಯೋನಿಂ ಲಕ್ಷ್ಮೀಂ ಅಂತ ಇದೆ. ಸ್ಮರಂ ಅಂದ್ರೆ ಯಾರು ಈ ಮಂತ್ರವನ್ನ ಧ್ಯಾನಿಸ್ತಾರೋ ಅವರು ಇಷ್ಟಪಟ್ಟದ್ದು ಸಿಗುತ್ತದೆ. ಏನಾದ್ರೂ ಆಗಿರ್ಲಿ, ಅಸಾಧ್ಯವಾದದ್ದಾದ್ರೂ ಸಿಗುತ್ತದೆ. ಯೋನಿಂ ಅಂದ್ರೆ ಭೂಮಿ. ನೋಡಿ, ಯಾರು ಈ ಮಂತ್ರವನ್ನ ಧ್ಯಾನಿಸ್ತಾರೆ ನಂಬಿಕೆ ಇಟ್ಟು ತಾಯಿಯನ್ನ ನೆನೆಸ್ಕೊಂಡ್ಬಿಟ್ಟು, ಆದಿಶಕ್ತಿಯನ್ನ, ಪಾರ್ವತಿ ಮಾತೆ, ಲಕ್ಷ್ಮೀ ಮಾತೆ, ಸರಸ್ವತಿ ಮಾತೆ, ಯಾರನ್ ಬೇಕಾದ್ರೂ ನೆನೆಸ್ಬೋದು. ಅದಕ್ಕೆ ಎಂತ ಆಶೀರ್ವಾದ ಸಿಗುತ್ತೆ ಅಂದ್ರೆ, ಭೂಮಿ, ಯೋನಿಂ ಅಂದ್ರೆ ಭೂಮಿ, ಭೂಮಿ ಅಂದ್ರೆ ಸೈಟ್ ಆಗ್ಬೋದು, ಹೊಲಗಳಾಗ್ಬೋದು, ಏನು ನಿಮ್ಮ ಜಮೀನು ವ್ಯಾಜ್ಯಗಳಲ್ಲಿದ್ರೆ, ಕೋರ್ಟಲ್ಲಿದ್ರೆ, ಅಥವಾ ಏನೋ ಬಗೆಹರಿಯದ ಸಮಸ್ಯೆಗಳಲ್ಲಿದ್ರೆ ಅವು ಕೂಡ ಕ್ಲಿಯರ್ ಆಗ್ತದೆ. ಭೂಮಿಯ ಕೊಳ್ಳುವ ಯೋಗ ಒಲಿದು ಬರ್ತದೆ. ನಿಮ್ಮ ತಂದೆಯ ಆಸ್ತಿಯೋ, ಅಜ್ಜನ ಆಸ್ತಿಯೋ, ಮುತ್ತಜ್ಜನ ಆಸ್ತಿಯೋ ಹುಡುಕಿಕೊಂಡು ನಿಮಗೆ ಬರ್ತದೆ ಒಂದು. ಆ ನಂತರ ಲಕ್ಷ್ಮಿ ಅಂದ್ರೆ ನೋಡಿ, ಲಕ್ಷ್ಮಿ ಅಂದ್ರೆ ದುಡ್ಡು ಮಾತ್ರ ಅಲ್ಲ, ಸರ್ವ ಸಂಪತ್ತು. ದುಡ್ಡು ಕಾಸು ಕೂಡ ಹರಿದು ಬರ್ತದೆ, ನಿಮ್ಮನ್ನು ಹುಡುಕೊಂಡು ಬರ್ತದೆ. ಯಾರಿಗೋ ದುಡ್ಡು ಕೊಟ್ಟಿರ್ತೀರಾ, ಅವರು ಹುಡುಕೊಂಡ್ಬಂದು ವಾಪಸ್ ಕೊಟ್ಟೋಗ್ತಾರೆ. ದುಡ್ಡು ಕಾಸು ಹುಡ್ಕೊಂಡ್ ಬರ್ತದೆ. ಮತ್ತೆ <clears throat> ಕೆಲಸ ಇಲ್ಲದ್ರೆ ಕೆಲಸ ಸಿಕ್ಬಿಡುತ್ತೆ. ಯಾಕಂದ್ರೆ ಉದ್ಯೋಗ ಇದ್ರೆ ಉದ್ಯೋಗ ಇದ್ರೆ ಸಂಬಳ ಬರುತ್ತಲ್ವಾ. ಆದ್ದರಿಂದ ಕೆಲಸ ಇಲ್ದವ್ರಿಗೆ ಕೆಲಸ ಸಿಕ್ಬಿಡುತ್ತೆ. ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ. ಕೈ ಎಂದೂ ಖಾಲಿ ಇರುವುದಿಲ್ಲ. ಲಕ್ಷ್ಮಿ ಅಂದ್ರೆ ದುಡ್ಡು ಮಾತ್ರ ಅಲ್ಲ, ಬೆಳ್ಳಿ, ಬಂಗಾರ ಇವೆಲ್ಲವನ್ನೂ ಕೊಂಡುಕೊಳ್ಳುವ ಯೋಗ ಬರ್ತದೆ. ನೋಡಿ, ಎಷ್ಟೋ ಸಾಹುಕಾರ ಇದ್ರು ಕೂಡ ಒಮ್ಮೊಮ್ಮೆ ಬೆಳ್ಳಿ ಬಂಗಾರ ಕೊಳ್ಳೋ ಯೋಗ ಬಂದಿರಲ್ಲ. ಆ ಯೋಗ ಅಂದ್ರೆ ಬೆಳ್ಳಿ ಬಂಗಾರವನ್ನ ಕೊಂಡುಕೊಳ್ಳುವ ಯೋಗ ಹುಡುಕಿಕೊಂಡು ಬರುತ್ತದೆ. ಯಾವ ರೀತಿ ಚಿಂತಾಮಣಿ ಯಾವ ರೀತಿ ಎಲ್ಲವನ್ನೂ ಆಕರ್ಷಿಸ್ತದೋ, ಈ ಧ್ಯಾನವನ್ನು ಮಾಡ್ತಕ್ಕಂಥ ವ್ಯಕ್ತಿಗೆ ಅಥವಾ ಮಹಿಳೆಗೆ ದುಡ್ಡು, ಕಾಸು, ಸರ್ವ ಸಂಪತ್ತು, ಭೂಮಿ ಮತ್ತು ಇಷ್ಟಪಟ್ಟ ವಿಷಯ ಹುಡುಕಿಕೊಂಡು ಬರ್ತದೆ ಅನ್ನೋದು ಈ ಒಂದು ಮಂತ್ರದ ತಾತ್ಪರ್ಯ. ನೋಡಿ, ಈ ಮಂತ್ರವನ್ನ ನಿತ್ಯವೂ ನೋಡಿ, ಒಂದು ಹೊಳೆ ತುಂಬಬೇಕು ಅಂತ ತಿಳ್ಕೊಳ್ಳಿ, ಎಷ್ಟು ಮಳೆ ಬರ್ಬೇಕು? ಒಂದು ಮಳೆಗಾಗ್ತದ ತುಂಬೋಕೆ? ಎರಡು ಮಳೆಗಾಗ್ತದ? ಇಲ್ಲ ತಾನೇ. ನಿರಂತರವಾಗಿ ಬರ್ಬೇಕು, ಯಾವಾಗ್ಲೂ ಮಳೆ ಬರ್ಬೇಕು. ಮತ್ತು ಬಹಳಷ್ಟು ಹೊತ್ತು, ಬಹಳಷ್ಟು ಕಾಲ ಮಳೆ ಬರೋದ್ರಿಂದ ಆ ಹೊಳೆ ತುಂಬಿ ಹರಿಯುತ್ತದೆ. ಹಂಗೆ ನಿಮಗೆ ಒಂದು ಯೋಗ ಬರ್ಬೇಕಂದ್ರೆ, ಯೋಗ ಒಂದು ದಿನ ಅಥವಾ 2 ದಿನ ಅಥವಾ ಒಂದು ತಿಂಗಳು ಮಾಡಿದ್ರೆ ಬರೋದಿಲ್ಲ ಯೋಗ. ನೀವು ನಿರಂತರವಾಗಿ ವರ್ಷಗಟ್ಟಲೆ ಈ ಧ್ಯಾನ ಮಾಡಿ. ನೀವು ಒಂದೆರಡು ಮೂರು ದಿನದಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಈ ಧ್ಯಾನದ ಶಕ್ತಿ. ಒಂದ್ ತಿಂಗಳು 2 ತಿಂಗಳಲ್ಲೇ ಈ ಧ್ಯಾನದ ಶಕ್ತಿ ಗೊತ್ತಾಗ್ಬಿಡುತ್ತೆ. ನೀವು ಧ್ಯಾನವನ್ನು ಬಿಡೋಕ್ ಹೋಗ್ಬೇಡಿ, ಧ್ಯಾನವನ್ನ ನಿರಂತರವಾಗಿ ಮಾಡಿ. ನಿರಂತರ ಒಂದು ಆರ್ಥಿಕ ಹರಿವು, ಒಳಹರಿವು ನಿಮಗೆ ಉಂಟಾಗ್ತದೆ, ನಿಮ್ಮ ಮನೆ ಸಮೃದ್ಧಿಯಾಗಿರುತ್ತದೆ. ಈ ಮಂತ್ರವನ್ನ ಜುಲೈ 6ನೇ ತಾರೀಕು ನೋಡಿ, ಈ ಮಂತ್ರದ ಒಂದು ಫೋಟೋವನ್ನು ಹಾಕಿ ಅಂತ ಎಲ್ಲರೂ ವಾಟ್ಸಾಪಿಗೆ ಮೆಸೇಜ್ ಮಾಡ್ತಾ ಇದ್ದೀರಾ. ಮತ್ತು ಈ ಮಂತ್ರವನ್ನು ಕೇಳಿ ಬಹಳಷ್ಟು ಜನ ಖುಷಿಯಾಗಿದ್ದಾರೆ. ಈ ಮಂತ್ರವನ್ನ ನಿಮ್ಮ ವಾಟ್ಸಾಪಿಗೆ ನಾವೇ ಹಾಕ್ತೀವಿ. ನಮ್ಮ ವಾಟ್ಸಾಪಿಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಮತ್ತು ಈ ಮಂತ್ರ ಎಲ್ಲಿ ಸಿಗುತ್ತಪ್ಪ ಅಂದ್ರೆ, ಜುಲೈ 6ನೇ ತಾರೀಕು ನಮ್ಮ ಯೂಟ್ಯೂಬ್ Jyotishya JaiHo YouTube ಚಾನಲ್ನಲ್ಲಿ ಜುಲೈ 6ನೇ ತಾರೀಕು ಅಪ್ಲೋಡ್ ಮಾಡಲಾಗಿದೆ. 10 ನಿಮಿಷ 11 ನಿಮಿಷ ಈ ಮಂತ್ರ ಇರುತ್ತದೆ. ಯಾರಿಗೆ ಧ್ಯಾನ ಮಾಡಕ್ ಆಗಲ್ವೋ ಅವರು ಈ ಮಂತ್ರವನ್ನ ಕೇಳಿ, ನಿತ್ಯವೂ ಕೇಳಿ. ಶುಭ.